Hello guys, welcome back to another video. Bigg Boss ಕಡೆಯಿಂದ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿರೋ ಪ್ರೊಮೋ ಬಂದಿದೆ. ಗಿಲ್ಲಿನ ನಾಮಿನೇಟ್ ಮಾಡೋದಕ್ಕೆ ಬೇರೆ ರೀಸನ್ವೇ ಇಲ್ಲ ಅನ್ನೋ ಥರ ಕ್ಯಾಪ್ಷನ್ ಹಾಕಿ ಪ್ರೊಮೋ ಬಿಟ್ಟಿದ್ದಾರೆ. ಈ ಪ್ರೊಮೋದಲ್ಲಿ ಸಿಂಪಲ್ ಇಟ್ಟಿದ್ದಾರೆ. ಏನಂತಂದರೆ ಇಲ್ಲಿ ರಜತ್, ಕಾವ್ಯ, ಆ, ಚೈತ್ರ, ರಾಶಿಕಾ, ಆಮೇಲೆ ಸ್ಪಂದನ ಮತ್ತು ಧನುಷ್, ರಘು ಅವರು ನಡ್ಕೊಂಡು ಬರೋದು. ಆ ಅಷ್ಟು ಜನ ಈ ಪ್ರೊಮೋದಲ್ಲಿದ್ದಾರೆ. ರಜ- ರಜತ್ ಮತ್ತು ಕಾವ್ಯ, ಆ, ಚೈತ್ರ ಮತ್ತು ರಾಶಿಕಾ ಕುತ್ಕೊಂಡಿದ್ದಾರೆ ಗಾರ್ಡನ್ ಏರಿಯಾದಲ್ಲಿ. ಅಪೋಸಿಟ್ ಗೇಟ್ ಸೈಡ್ ಧನುಷ್ ಮತ್ತು ಸ್ಪಂದನ ಕುತ್ಕೊಂಡಿದ್ದಾರೆ. ಇಲ್ಲಿ ರಜತ್ ಒಂದು ಮಾತು ಹೇಳ್ತಾರೆ, ನೀವು ನಾಮಿನೇಟ್ ಮಾಡೋದಕ್ಕೆ ನಿಮ್ಮ ಕಡೆ ರೀಸನ್ಗಳೇ ಚೆನ್ನಾಗಿಲ್ಲ ಅನ್ನೋ ಥರ ಹೇಳಿದ್ದಾರೆ. ಸೆವೆಂಟಿ ಫೈವ್ ಡೇಸಿಂದ ನೀವೆಲ್ಲರೂ ಇದ್ದೀರಾ, ಎಲ್ಲರೂ ನಾಮಿನೇಟ್ ಮಾಡೋದಕ್ಕೆ ನಿಮಗೆ ಒಂದು ಅವಕಾಶ ಇತ್ತು. ಅದು ಬಿಟ್ಟು ನನ್ನ ಚೈತ್ರನ ಹಿಡ್ಕೊಂಡಿದ್ದಾರೆ, ಅದು ಅಪ್- ಹೆಚ್ಚಾಗಿ ನನ್ನನ್ನೇ ಹಿಡ್ಕೊಂಡು ಬಿಟ್ಟಿದ್ದಾರೆ ನೀವು. ಸೊ ನನ್ನನ್ನು ಹಿಡ್ಕೊಳ್ಳೋದ್ರಿಂದ ನಿಮ್ಗೆ ಏನು ಸಿಗೋದಿಲ್ಲ ಹೇಳ್ಬೇಕಂತಂದ್ರೆ ಅನ್ನೋ ವೇನಲ್ಲಿ ಅವರು ಕನ್ವೆ ಮಾಡ್ತಿದ್ದಾರೆ. ಸೊ ಅದು ನಿಜಾನೇ ಹೇಳ್ಬೇಕಂತಂದ್ರೆ ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ, ಅವ್ರು ಇರ್ತಾರೋ ಇರಲ್ವೋ ಅದು ಗ್ಯಾರಂಟಿ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅಲ್ಲಿ ಕಂಟೆಸ್ಟೆಂಟ್ಗಳು ಅದನ್ನು ಅರ್ಥ ಮಾಡ್ಕೋಬೇಕು. ಆಲ್ರೆಡಿ ಇವರು ಶೋನ ಮಾಡಿ ಬಂದಿದ್ದಾರೆ, ಬಿಗ್ ಬಾಸ್ ಶೋನ ಲೆವೆನ್ ಸೀಸನಲ್ಲಿ. ಸೊ ಅದನ್ನು ಅರ್ಥ ಮಾಡ್ಕೊಂಡು ಈಗಿರೋ ಕಂಟೆಸ್ಟೆಂಟ್ಗಳು ಏನು ಮಾಡಬೇಕಂದ್ರೆ ಅವ್ರನ್ನ ಕನ್ಸಿಡರ್ ಮಾಡಬೇಕು, ಮಾಡಬಾರ್ದು ಅಂತಲ್ಲ. ಅವ್ರಿಗಿಂತ ಹೆಚ್ಚಾಗಿ ಇಷ್ಟು ದಿನ ಸೆವೆಂಟಿ ಫೈವ್ ಡೇಸಲ್ಲಿ ಯಾರಿದ್ದಾರೆ ಅವ್ರನ್ನ ಕಿಕ್ಔಟ್ ಮಾಡೋದಕ್ಕೆ ಟ್ರೈ ಮಾಡಬೇಕಲ್ವಾ? ಯಾರು ವೀಕ್ ಸ್ಪರ್ಧಿಗಳನ್ನು ಕಿಕ್ಔಟ್ ಮಾಡಿದರೆ ಅವ್ರಿಗೆ ಬೆನಿಫಿಟ್ ಹೇಳ್ಬೇಕಂದ್ರೆ. ಅದನ್ನು ಮಾಡಲಾರ್ದೆ ಈ ಸಲ ನಾಮಿನೇಷನ್ ಟೈಮಲ್ಲಿ most of them are Rajat ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಸೊ ಅದಕ್ಕೆ ರಜತ್ ಅವರು ಹೇಳಿದ ಪಾಯಿಂಟ್ ವ್ಯಾಲಿಡ್ ಅಂತ ನನಗನ್ನಿಸ್ತು. ಆಮೇಲೆ ರಜತ್ ಅವರು ಇನ್ನೊಂದು ಪಾಯಿಂಟ್ ಹೇಳ್ತಾರೆ, ನಿಮಗೆ ಗಿಲ್ಲಿನ ನಾಮಿನೇಟ್ ಮಾಡೋದಕ್ಕೆ ಬೇರೆ ರೀಸನ್ನೂ ಇಲ್ಲ, ಅವನು ಕಾಮಿಡಿ ಮಾಡ್ತಾನೆ, ಅವನು ಕಾಲು ಎಳಿತಾನೆ ಅನ್ನೋದೊಂದೇ ರೀಸನ್ ನಿಮ್ಮ ಕಡೆ ಇರೋದು, ಬೇರೆ ರೀಸನ್ ಇಲ್ವಾ ಅಂತ ಹೇಳ್ತಿದ್ದಾರೆ. ನಿಜ ಗೈಸ್, ನನಗೂ ಹಾಗೆ ಅನಿಸಿದ್ದು. ಗಿಲ್ಲಿ ವಿಷಯದಲ್ಲಿ ಈ ಮನೆಯವ್ರಿಗೆ ನಾಮಿನೇಟ್ ಮಾಡೋದಕ್ಕೆ ಬೇರೆ ರೀಸನ್ ಇಲ್ಲ. ಒಂದು ಕಾವ್ಯನ್ ಜೋಡಿ ಇರ್ತಾನೆ ಅನ್ನೋದು, ಇನ್ನೊಂದು ಒಂದು ಕಾಮಿಡಿ ಮಾಡಿ ನಮ್ಮನ್ನ ಅವಮಾನ ಮಾಡ್ತಾನೆ ಅಂತ ಹೇಳೋದು. ಅಲ್ಲಿರೋ ಸ್ಪರ್ಧಿಗಳಿಗೆ ನಿಜ ಹೇಳ್ಬೇಕಂದ್ರೆ ಗೊತ್ತಿಲ್ಲ, ಅವ್ನ ಕಾಮಿಡಿಯಿಂದಾಗಿ ಹೊರಗಿರೋ ನಾವೆಲ್ಲ ಎಷ್ಟು ಎಂಜಾಯ್ ಮಾಡ್ತಿದ್ದೀವಿ ಅಂತ. ಅವರು ಅದನ್ನೇ ಒಂದು ರೀಸನ್ ಇಟ್ಕೊಂಡು ಅವನ್ನ ನಾಮಿನೇಟ್ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಹೇಳ್ಬೇಕಂತಂದರೆ. ನಿಜ ಹೇಳ್ಬೇಕಂದ್ರೆ ಅವ್ರಿಗೆ ಕೆಟ್ಟದಾಗಿ ಪೋಟ್ರೆ ಆಗ್ತಿರೋದು ಇವಾಗ ಹೇಳ್ಬೇಕಂತಂದ್ರೆ. ಅಂದರೆ ಕೆಟ್ಟದಾಗಿ ಅಂತಂದರೆ ಅವ್ರ ವ್ಯಕ್ತಿತ್ವನ ಅವರೇ ಹಾಳು ಮಾಡ್ಕೊತಿದ್ದಾರೆ ಅಂತ. ಅವ್ರು ಬಿಟ್ಟು ಬೇರೆ ಸ್ಪರ್ಧಿಗಳಿದಾರಲ್ಲ ನಾಮಿನೇಟ್ ಮಾಡೋದಕ್ಕೆ, ಬೇರೆ ಇಲ್ವಾ ಯಾರು? ನನಗೇನೋ ರಜತ್ ಹೇಳಿದ್ದು ನಿಜ ಅನ್ಸುತ್ತೆ. ಗಿಲ್ಲಿನ ಬಿಟ್ಟು ಬೇರೆ ರೀಸನ್ಗಳೇ ಇಲ್ಲ ಗಿಲ್ಲಿ ಕೊಟ್ಟಿರೋ ಕಾರಣಗಳು. ನಿಮ್ಗೇನು ಅನ್ಸುತ್ತೆ? ನಿಮ್ಗೇನಾದರೂ ರೀಸನ್ಗಳಿದಾವ ಗಿಲ್ಲಿನ ನಾಮಿನೇಟ್ ಮಾಡೋದಕ್ಕೆ? ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನೋಡೋಣ. ಓಕೆ ಗೈಸ್, ಸಿಗೋಣ ಮತ್ತೊಂದು ವಿಡಿಯೋ.